ಸಾಕ್ಷಿಯಾಗೋಣ. ಇದು ಕಲ್ಯಾಣ ಕರ್ನಾಟಕದ ಯಾವುದೇ ಮಠಮಾನ್ಯ ಮಾಡದಿರ್ತಕ್ಕಂಥ ಒಂದು ಇತಿಹಾಸ. ನಮ್ಮ ಕಲಬುರಗಿಯ ಹೆಮ್ಮೆಯ ಚೌದಾಪುರಿ ಮಠದ ಶ್ರೀ ಶರಣಬಸವೇಶ್ವರ ಸಂಸ್ಥಾನದಲ್ಲಿ, ಅದು ನಮ್ಮ ಶ್ರೀಮದ್ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರ ಒಂದು ದಿವ್ಯ ಸಾನ್ನಿಧ್ಯದೊಳಗ ತಾವೆಲ್ಲರೂ ಕೂಡ ಅಲ್ಲೇ ಕುಳಿತಲ್ಲೇ ಕೈ ಮುಗಿಬೇಕು. ಯಾರು ಎದ್ದು ನಿಂತ್ಕೋಬಾರ್ದ್ರಿ, ಯಾರು ಎದ್ದು ನಿಂತ್ಕೋಬಾರ್ದು, ಎಲ್ಲರೂ ಕುಳಿತಲ್ಲೇ ಕೈ ಮುಗಿಬೇಕು. ಶ್ರೀಮದ್ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರು ನಿಮ್ಗೆಲ್ಲರಿಗೂ ಕೂಡ ಆಶೀರ್ವಾದ ಮಾಡ್ತಾರ. ದಯವಿಟ್ಟು ನೀವೆಲ್ಲ ಕೈಯೊಳಗ ನಿಮ್ಮ ಕೈಯೊಳಗ ಹೂವನ್ನ ಪುಷ್ಪವನ್ನ ಹಿಡ್ಕೋಬೇಕು. ಎಲ್ಲರೂ ಗುರುಗಳು ದಯಮಾಡಿಸ್ತಾ ಇದ್ದಾರೆ. ಎಲ್ಲರೂ ನಿಮ್ಮ ಕೈಯೊಳಗ ಪುಷ್ಪವನ್ನ ಶ್ರೀಮದ್ ರಂಭಾಪುರಿ ಪೀಠದ ಶ್ರೀ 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 ಜಗದ್ಗುರು ಸಾವಿರದ ಎಂಟು ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರ ಸೋಮೇಶ್ವರ ಶಿವಾಚಾರ್ಯ ರಾಜದೇಶಿಕೇಂದ್ರ ಭಗವತ್ಪಾದಂಗಳು ಶ್ರೀಮದ್ ರಂಭಾಪುರಿ ಪೀಠ ಬಾಳೆಹೊನ್ನೂರು ಜಗದ್ಗುರು ಮಹಾಸನ್ನಿಧಿಯವರು ನಿಮ್ಮೆಲ್ಲರ ಹತ್ರ ಬಂದು ಆಶೀರ್ವಾದ ಮಾಡ್ತಾ ಇದ್ದಾರೆ. ನಿಂತಲ್ಲೇ ಕೈ ಮುಗಿರಿ, ಎಲ್ಲರೂ ಕೈ ಮುಗಿರಲ್ಲೇ ನಿಂತಲ್ಲೇ.
ವೀರಶೈವ ಧರ್ಮ ಸಾಮ್ರಾಜ್ಯದ ಅಧಿಪತಿಗಳು ರಂಭಾಪುರಿ ಪೀಠದ ಮಹಾಸನ್ನಿಧಿಯವರು.
ಈ ವೇದಿಕೆಯ ಮೇಲೆ ಈ ವೇದಿಕೆಯ ಮೇಲೆ ಮುಂದುಗಡೆ ನಿಮ್ಮೆಲ್ಲರಿಗೆ ಆಶೀರ್ವಾದ ಮಾಡಲಿಕ್ಕೆ ಶ್ರೀಮದ್ ರಂಭಾಪುರಿ ಜಗದ್ಗುರುಗಳು ಬರ್ತಾ ಇದ್ದಾರೆ. ಅವರ ನಂತರದಲ್ಲಿ ನಮ್ಮ ಕಲಬುರಗಿಯ ಶರಣ ಸಂಸ್ಥಾ ಅಂತ ಪೂಜ್ಯ ಶರಣಬಸಪ್ಪ ಅಪ್ಪ ಅವರು ಹಾಗೂ ದ್ರಾಕ್ಷಾಯಣಿ ಅವರು ಹಾಗೂ ಚಿರಂಜೀವಿ ಅಪ್ಪನವರು ಬರ್ತಾ ಇದ್ದಾರೆ. ಅವರು ದೀರ್ಘಾಯುಷ್ಯಗಳಾಗಲಿ, ಶತಾಯುಷ್ಯಗಳಾಗಲಿ ಅಂತ ನೀವೆಲ್ಲರೂ ಚಪ್ಪಾಳೆ ತಟ್ಟುವುದರ ಮೂಲಕ
ಜೋರಾದ ಚಪ್ಪಾಳೆಯೊಂದಿಗೆ, ಜೋರಾಗಿ ಎರಡೂ ಕೈ ಮೇಲೆ ಚಪ್ಪಾಳೆ.
ಈ ವೇದಿಕೆಯ ಮೇಲೆ
ಈ ಭವ್ಯವಾಗಿರ್ತಕ್ಕಂಥ ಕಾರ್ಯಕ್ಕೆ ನಾವೆಲ್ಲ ಸಾಕ್ಷಿಯಾಗೋಣ. ಅಪರೂಪದ ಕ್ಷಣಗಳನ್ನ ನಾವು ಕಣ್ಣನ್ನು ತುಂಬಿಕೊಳ್ಳೋಣ. ಇಂಥ ಮತ್ತೆ ಮತ್ತೆ ಈ ಕಾಲ ಬರುವುದಿಲ್ಲ. ಇಂಥ ಇದು ಶತಮಾನಕ್ಕೆ ಒಂದು ಸಲ ಬರ್ತಕ್ಕಂಥ ಈ ಅಪರೂಪದ ಕ್ಷಣಗಳು. ನಾವೇ ಪುಣ್ಯವಂತರು, ನಾವೇ ಧನ್ಯವಂತರು, ನಾವೇ ಭಾಗ್ಯವಂತರು. ಈ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಐತಿಹಾಸಿಕ ಕುಂಭಮೇಳ ಎಲ್ಲಿಯಾದ್ರೂ ನಡೀತಾ ಇದೆ ದಕ್ಷಿಣ ಭಾರತದಲ್ಲಿ ಅಂದ್ರೆ ಅದು ಕಲಬುರಗಿ ಮಹಾನಗರದ ಚೌದಾಪುರ ಹಿರೇಮಠದ ಜೋರಾಗಿ ಚಪ್ಪಾಳೆಯೊಂದಿಗೆ ನಾವೆಲ್ಲ ಇದಕ್ಕೆ ಮತ್ತೊಮ್ಮೆ ಮೆರುಗು ತರೋಣ.
ಏ ಅಪ್ಪಿ, ಈಗ ಪುಷ್ಪವೃಷ್ಟಿಯೊಂದಿಗೆ ಪೂಜ್ಯ ಶರಣಬಸಪ್ಪ ಅಪ್ಪ ಅವರು ಶತಾಯುಷಿಗಳಾಗಲಿ, ನೂರಾರು ವರ್ಷಗಳ ಕಾಲ ನಮ್ಮೆಲ್ಲ ಭಕ್ತರಿಗೆ ಆಶೀರ್ವಾದವನ್ನು ನೀಡಲಿ ಅಂತಕ್ಕಂಥ ದೃಷ್ಟಿಯಿಂದ ಈ ವೇದಿಕೆ ಮೇಲೆ ಪುಷ್ಪವೃಷ್ಟಿಯನ್ನು ಮಾಡ್ತಾ ಇದ್ದೇವೆ. ಪೂಜ್ಯ ಶರಣಬಸಪ್ಪ ಅಪ್ಪ ಅವರು, ತಾಯಿ ದ್ರಾಕ್ಷಾಯಣಿಯವರು ಹಾಗೂ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅವರು ಕೂಡ ಈ ವೇದಿಕೆಯ ಮೇಲೆ ಬರ್ತಾ ಇದ್ದಾರೆ. ಅದರ ಜೊತೆಗೆ ನಿಮ್ಮೆಲ್ಲ ಭಕ್ತರಿಗೆ ಆಶೀರ್ವಾದ ಮಾಡಲು ಶ್ರೀಮದ್ ರಂಭಾಪುರಿ ಜಗದ್ಗುರುಗಳು, ನಿಮ್ಮೆಲ್ಲರೂ ಎಲ್ಲಿ ನೀವು ಕುಂತಿರಲ್ಲ ಅಲ್ಲೇ ಕೈ ಮುಗಿರಿ. ನಿಮ್ಮ ಬದುಕು ಪುಣ್ಯ, ನಿಮ್ಮ ಬದುಕು ಪಾವನ, ನಿಮ್ಮ ಜನ್ಮ ಪುಣ್ಯ ಅಂತಕ್ಕಂಥ ನಿಮ್ಮ ಮುತ್ತೈದೆಯರಿಗೆ ದೀರ್ಘಾಯುಷ್ಯಗಳಾಗಲಿ ಅಂತ ಈ ವೇದಿಕೆ ಮೇಲೆ ಒಂದು ಕಡೆ ಜಗದ್ಗುರು ಮಹಾಸನ್ನಿಧಾನಗಳವರು, ಮತ್ತೊಂದು ಕಡೆ ಪೂಜ್ಯ ಶರಣಬಸಪ್ಪ ಅಪ್ಪ ಅವರು ಕೂಡ ಈ ವೇದಿಕೆಯ ಮೇಲೆ ನಿಮ್ಮೆಲ್ಲರಿಗೆ ಸಹಿತ ದರ್ಶನ ಕೊಡ್ತಾ ಇದ್ದಾರೆ.
ಎಲ್ಲರೂ ನಿಂತಲ್ಲೇ ಕೈ ಮುಗಿಬೇಕು,
ನೀವು ಶರಣಬಸವೇಶ್ವರರಲ್ಲಿ ಎಲ್ಲ ತಾಯಂದರು ಪ್ರಾರ್ಥನೆ ಮಾಡಬೇಕು. ನಮ್ಮ ನಾಡಿಗೆ ಕಲ್ಯಾಣ ಆಗಲಿ, ನಮ್ಮ ನಾಡಿಗೆ ಕಲ್ಯಾಣವಾಗಲಿ, ಪೂಜ್ಯ ಶರಣಬಸಪ್ಪ ಅಪ್ಪ ಅವರು ಶತಾಯುಷಿಗಳಾಗಲಿ ಅಂತ ತಾವೆಲ್ಲ ಹರಸಬೇಕಾಗಿ ಎಲ್ಲ ತಾಯಂದರಲ್ಲಿ ವಿನಂತಿ.
ನಿಂತಲ್ಲೇ ಕೈ ಮುಗಿಬೇಕು ಎಲ್ಲರೂ. ಎಲ್ಲರೂ ಕೈ ಜೋಡಿಸಿ ನಿಂತಲ್ಲೇ ಕೈ ಮುಗಿಬೇಕು. ಇಂಥ ಅಪರೂಪದ ಕ್ಷಣಗಳನ್ನ ನಾವೆಲ್ಲ ಕಣ್ ತುಂಬಿಕೊಂಡ ನಮ್ಮ ಜನ್ಮ ಪಾವನ ಮಾಡ್ಕೋಣ. ಇದು ಕಲಬುರಗಿ ನಗರದ ಇತಿಹಾಸದೊಳಗ ಈ ಕಲ್ಯಾಣ ಕರ್ನಾಟಕದ ಹೆಬ್ಬಾಗಿಲು ಕಲಬುರಗಿಯ ನೀನಲಿದು ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ. ಇಂಥ ರಂಭಾಪುರಿ ಪೀಠದ ಜಗದ್ಗುರು ಮಹಾಸನ್ನಿಧಿಯವರು ನಮ್ಮ ಈ ಒಂದು ಪುಣ್ಯ ಸ್ಥಳದೊಳಗ ದಯಮಾಡಿಸಿ ನಮ್ಮೆಲ್ಲರಿಗೆ ಕೂಡ ಆಶೀರ್ವಾದ ಮಾಡ್ತಾ ಇದಾರೆ, ಶುಭಾಶೀರ್ವಾದ ಮಾಡ್ತಾ ಇದಾರೆ, ಹರಕೆ ನೀಡ್ತಾ ಇದಾರೆ.
ಶ್ರೀಮದ್ ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಶ್ರೀಮದ್ ಜಗದ್ಗುರು ರೇಣುಕಾಚಾರ್ಯ ಮಹಾರಾಜ್ ಕಿ, ಮಹಾತ್ಮ ಶರಣ ಬಸವೇಶ್ವರ ಮಹಾರಾಜ್ ಕಿ, ಶಾಂತವೀರ ಶಿವಾಚಾರ್ಯ ಮಹಾರಾಜ್ ಕಿ,
ಎಲ್ಲ ಜೋರಾಗಿ ಚಪ್ಪಾಳೆ ಒಂದಿಗೆ
ಜೈ
ರಾಜಶೇಖರ ಶಿವಾಚಾರ್ಯ ಮಹಾರಾಜ್ ಕಿ, ಪೂಜ್ಯ ಶರಣಬಸಪ್ಪ ಅಪ್ಪ ಮಹಾರಾಜ್ ಕಿ.
ಜೈ ಜೈ.
ನೀವೆಲ್ಲರೂ ಈ ವೇದಿಕೆಯಲ್ಲಿ ಸೇರಿರ್ತಕ್ಕಂಥ ಎಲ್ಲ ತಾಯಂದರಿಗೆ ಒಂದು ಭಾಗ್ಯದ ದಿನ, ಪುಣ್ಯದ ದಿನ. ಒಂದೆಡೆ ಪರಮ ಪೂಜ್ಯ ಮಹಾಗುರುವಿನ ದರ್ಶನ, ರಂಭಾಪುರಿ ಜಗದ್ಗುರುಗಳ ದರ್ಶನ, ಮತ್ತೊಂದು ಕಡೆ ನಿಮ್ಮೆಲ್ಲರಿಗೆ ದೀರ್ಘಾಯುಷ್ಯ ಆಗ್ರಿ. ನೀವು ನಿಮ್ಮ ಆಯುಷ್ಯವನ್ನು ಕೂಡ ಪರಮ ಪೂಜ್ಯ ಶರಣಬಸಪ್ಪ ಅಪ್ಪ ಅವರಿಗೆ ಶತಾಯುಷ್ಯಗಳಾಗಲಿ ಅಂತ ಶರಣನಲ್ಲಿ ಪ್ರಾರ್ಥನೆ ಮಾಡಬೇಕಾಗಿ ಎಲ್ಲ ತಾಯಂದರಲ್ಲಿ ವಿನಂತಿ. ಈ ವೇದಿಕೆಯ ಕಟ್ಟ ಕಡೆಗೆ ಜಗದ್ಗುರು ಮಹಾಸನ್ನಿಧಾನಗಳವರು ಮತ್ತು ಪೂಜ್ಯ ಶರಣಬಸಪ್ಪ ಅಪ್ಪ ಅವರು ಬಂದ ನಂತರ ನಿಮ್ಮೆಲ್ಲರಿಗೆ ನೀವಿರುವಂತಹ ಸ್ಥಳದಲ್ಲೇ ಉಡಿ ತುಂಬುವಂತಹ ಕೆಲಸ ನಡೀತದೆ. ಆ ಉಡಿ ತುಂಬುವಂತಹ ಕಾರ್ಯಕ್ರಮಕ್ಕೆ ತಾವುಗಳೆಲ್ಲ ತಾವು ಕುಳಿತಂತ ಚೇರ್ ಮೇಲೆ ಕೊಡಬೇಕು. ಎಲ್ಲ ಎಲ್ಲ ತಾಯಂದ್ರಲ್ಲಿ ವಿನಂತಿ, ಒಂದು ಎರಡು ಮೂರು ನಾಲ್ಕು ಐದು ಮತ್ತು ಈ ಬ್ಲಾಕ್ ನಲ್ಲಿರ್ತಕ್ಕಂಥ ಎಲ್ಲ ತಾಯಂದ್ರು ನಿಮ್ಮ ಸ್ಥಳಕ್ಕೆ ಕುಳಿತುಕೊಳ್ಬೇಕು. ಕೋಆರ್ಡಿನೇಟರ್ ನೀವುಗಳೆಲ್ಲ ಆ ತಾಯಂದರಿಗೆ ಉಡಿ ತುಂಬುವಂತ ವ್ಯವಸ್ಥೆ ಪ್ರಾರಂಭಿಸಬೇಕು. ಈಗಾಗಲೇ ವೇದಿಕೆ ಮೇಲೆ ನಾವು ಸಾಂಕೇತಿಕವಾಗಿ ತಾಯಿ ದ್ರಾಕ್ಷಾಯಣಿ ಅವರಿಗೆ ಉಡಿಯನ್ನು ತುಂಬಿದ್ದೇವೆ. ಈ ಬ್ಲಾಕ್ ನಲ್ಲಿರ್ತಕ್ಕಂಥ ಎಲ್ಲ ತಾಯಂದಿರು ನೀವು ನಿಮ್ಮಲ್ಲಿರ್ತಕ್ಕಂಥ ಸ್ವಯಂ ಸೇವಕರು ಆ ಉಡಿಯು ತುಂಬುವಂತ ಕೆಲಸ ಮಾಡಬೇಕು. ಅವರಿಗೆ ಸಹಕಾರಿಗಳಾಗಿ ಎಲ್ಲ ಪುರುಷ ಸ್ವಯಂ ಸೇವಕರು ಆ ಕೆಲಸದಲ್ಲಿ ತಲ್ಲೀನರಾಗಬೇಕು. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಶ್ರೀಮದ್ ಜಗದ್ಗುರು ರೇಣುಕಾಚಾರ್ಯ ಮಹಾರಾಜ್ ಕಿ, ಶ್ರೀಮದ್ ಜಗದ್ಗುರು ಪ್ರಸನ್ನ ರೇಣುಕ ವೀರ ಸೋಮೇಶ್ವರ ಶಿವಾಚಾರ್ಯ ಮಹಾರಾಜ್ ಕಿ, ಶಾಂತವೀರ ಶಿವಾಚಾರ್ಯ ಮಹಾರಾಜ್ ಕಿ, ಮಹಾತ್ಮ ಶರಣ ಬಸವೇಶ್ವರ ಮಹಾರಾಜ್ ಕಿ.
ಈ ಭವ್ಯವಾಗಿರ್ತಕ್ಕಂಥ ವೇದಿಕೆ ಮುಖಾಂತರ ಜಗದ್ಗುರು ಮಹಾಸನ್ನಿಧಿಯವರು ನಿಮಗೆಲ್ಲ ಆಶೀರ್ವಾದ ಮಾಡ್ತಾ ಇದ್ದಾರೆ. ನಿಂತಲ್ಲೇ ಕೈಯನ್ನು ಮುಗಿದು ಪೂಜ್ಯರ ದರ್ಶನ ಆಶೀರ್ವಾದ ಪಡಿಬೇಕು. ಮತ್ತೆ ಮತ್ತೆ ಇಂಥ ಕಾಲ, ಇಂಥ ಪುಣ್ಯಮಯ ಕ್ಷಣಗಳು ನಮ್ಮ ಬದುಕಿನೊಳಗೆ ಬರೋದಿಲ್ಲ. ಇದು ಜನ್ಮಕ್ಕೆ ಒಂದು ಸಲ, ಶತಮಾನಕ್ಕೆ ಒಂದು ಸಲ ಇಂಥ ಅಪರೂಪದ ಕ್ಷಣಗಳು. ಈ ಒಂದು ಕ್ಷಣದಲ್ಲಿ ಭಾಗಿಯಾದ ನಾವೇ ಪುಣ್ಯವಂತರು, ನಾವೇ ಧನ್ಯವಂತರು. ಜೋರಾದ ಚಪ್ಪಾಳೆ. ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ, ಶರಣ ಬಸವೇಶ್ವರ ಮಹಾರಾಜ ಕಿ,
ಧನ್ಯತೆಯ ಮಿಲನ,
ಶಾಂತಿವೀರ ಶಿವಾಚಾರ್ಯ ಮಹಾರಾಜ ಕಿ.
ಧನ್ಯತೆಯ ಮಿಲನ ಧನ್ಯತಾ ಭಾವದಲ್ಲಿ ನಾವೆಲ್ಲ ಸೇರಿದ್ದೇವೆ. ಕಲ್ಲೆಲ್ಲವೂ ಲಿಂಗವಾಗಿದೆ, ಜಲವೆಲ್ಲವೂ ತೀರ್ಥವಾಗಿದೆ, ಹುಲ್ಲೆಲ್ಲವೂ ಪತ್ರಿಯಾಗಿದೆ. ಇಲ್ಲಿ ಸುಳಿಯುವಂತ ಗಾಳಿ ಓಂಕಾರದ ನಾದದೊಂದಿಗೆ, ಭಕ್ತಿಯ ಜೇಂಕಾರದೊಂದಿಗೆ ನಾವೆಲ್ಲ ಸಮ್ಮಿಲನಗೊಂಡಿದ್ದೇವೆ. ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರ ಪಾವನ ಸಾನ್ನಿಧ್ಯದಲ್ಲಿ ಪೂಜ್ಯ ಶರಣಬಸಪ್ಪ ಅಪ್ಪ ಮಾತೋಶ್ರೀ ದ್ರಾಕ್ಷಾಯಣಿ ಅಮ್ಮನವರ ದಿವ್ಯ ನೇತೃತ್ವದಲ್ಲಿ ರಾಜಶೇಖರ ಶಿವಾಚಾರ್ಯ ಸ್ವಾಮೀಜಿಯವರ ಸಂಕಲ್ಪದಂತೆ ಈ ಕಾರ್ಯ ನೆರವೇರ್ತಾ ಇದೆ.
ಅವ್ರನ್ನ ಮಾಡಮ್ರಿ, ಒಂದೇ ವಿಡಿಯೋ.
ತಾವೆಲ್ಲರೂ ಸಾವಧಾನವಾಗಿ ಕೂತ್ಕೊಂಡು ಉಡಿಯನ್ನು ತುಂಬಿಸುವಂತ ಕೆಲಸಕ್ಕೆ ಕಾರ್ಯ ನಡೀತಾ ಇದೆ. ಅಲ್ಲಿ ಕೌಂಟರ್ ಇರುವಂತ ನಮ್ಮ ತಾಯಂದಿರು ಬೇಗನೆ ಆದ ಕೆಲಸವನ್ನ ನೆರವೇರಿಸಬೇಕಾಗಿ ಕೋರುತ್ತೇನೆ.
ನೀವು ನೀವು ಎಲ್ಲ ಸ್ವಯಂ ಸೇವಕರಲ್ಲಿ ವಿನಂತಿ, ದಯವಿಟ್ಟು ಕೆಳಗಿಳಬೇಕು. ಈ ವೇದಿಕೆ ಮೇಲೆ ಪೂಜ್ಯ ಶರಣಬಸಪ್ಪ ಅಪ್ಪ ಅವರು ಮತ್ತು ಜಗದ್ಗುರುಗಳ ಹೊರತಾಗಿ ಯಾರೂ ರ್ಯಾಂಪಿನ ಮೇಲೆ ಇರಬಾರ್ದು. ದಯವಿಟ್ಟು ಎಲ್ಲ ಸ್ವಯಂ ಸೇವಕರು ಮತ್ತು ಕಾರ್ಯಕರ್ತರ ವಿನಂತಿ, ನೀವುಗಳೆಲ್ಲ ಈಗ ತಾಯಂದ್ರಿಗೆ ಉಡಿ ತುಂಬುವಂತ ನಿಮ್ಮ ನಿಮ್ಮ ಬ್ಲಾಕ್ ನಲ್ಲಿ ಹೋಗ್ಬೇಕು, ಆ ಉಡಿ ತುಂಬುವಂತ ಕೆಲಸ ಮಾಡಬೇಕು. ಎಲ್ಲ ತಾಯಂದ್ರೆ ನೀವು ಕುಳಿತುಕೊಳ್ಬೇಕು. ನೀವು ನಿಂತ್ರೆ ನಿಮ್ಗೆ ಯಾರಿಗೂ ಸರಿ ಕಾಣಂಗಿಲ್ಲ, ನೀವೆಲ್ಲ ಕುಳಿತುಕೊಳ್ಬೇಕು. ಈಗ ಈ ವೇದಿಕೆಯ ಮೇಲೆ ಪೂಜ್ಯ ದೊಡ್ಡಪ್ಪ ಪೂಜ್ಯ ಶರಣಬಸಪ್ಪ ಅಪ್ಪ ಅವರು, ದ್ರಾಕ್ಷಾಯಣಿ ಅವರು, ಅದರ ಜೊತೆಗೆ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅವರು, ಈ ಎಲ್ಲ
ಎಲ್ಲರೂ ಕೂಡಿರುವ ಸಂಗೀತ ಕಾರ್ಯಕ್ರಮ ನಡೀತದೆ. ಉಡಿ ತುಂಬುವಂತ ಕಾರ್ಯದಲ್ಲಿ ತಾವೆಲ್ಲ
ಶ್ರೀ ಬಸವರಾಜ್ ಬಂಟ್ನೂರ್ ಅವರು ತಮ್ಮ ಸಂಗೀತ ಸೇವೆಯನ್ನು ಪ್ರಾರಂಭಿಸಬೇಕು.
ತಾವೆಲ್ಲ ಇಲ್ಲಿ ಮುಂದ್ಗಡೆ ನಿಂತಿರುವಂತವ್ರು ಸ್ವಲ್ಪ ಹಿಂದಕ್ಕೆ ಸರಿದ್ರೆ ಚೆನ್ನಾಗಾಗುತ್ತೆ. ಕಾರ್ಯಕ್ರಮ ವ್ಯವಸ್ಥಿತವಾಗಿ ನಡೀಲಿಕ್ಕೆ ಸಾಧ್ಯ ಇದೆ. ಜನಪದ ಎಂಬುದು ಜಾಣ ಜಾಣರಾಡಿದಲ್ಲ, ಜನಪದ ಜಗದ ಜಾಣರಿಗೆ ತಲೆದೂಗಿಸಿದರನಾದ ಹಳ್ಳಿಯಲ್ಲಿರುವಂತ ಐದ ಹಾಡಿದ ದಿಲ್ಲಿ ದ್ರಂತ ಗಾದೆ ವೇದವನ್ನು ಅರಿಯದ ಹಳ್ಳಿಯ ಐದನ ಹೃದಯದ ಪದವೇ ಜಾನಪದ ಅಂತ ಸುಮಧುರ ಜಾನಪದ ಗೀತೆಯನ್ನು ಹೊತ್ತು ನಮ್ಮ ಮುಂದೆ ಶ್ರೀ ಬಸವರಾಜ ಗವಾಯಿಗಳು ಬಂಡೂರು ಒಂದು ಸುಮಧುರ.
ಹಲೋ ಹಲೋ.
ಎಲ್ಲರೂ ಕೂಡ್ಬೇಕಲ್ಲಿ, ಕೂಡ್ಬೇಕು. ಉಡಿ ತುಂಬುವ ಕಾರ್ಯ ನಡೀತಾರೆ ಹಂಗೆ.
ಹೆಣ್ಣಾಗಿ ಹುಟ್ಟಿದಿ ಮನಿಯಾಗ, ಗರತಿಯಾಗಿ ಬಾಳು ಗಂಡನೂರಾಗ. ಹೆಣ್ಣಾಗಿ ಹುಟ್ಟಿದಿ ಹೆಣ್ಣಾಗಿ ಹುಟ್ಟಿದಿ ಮನಿಯಾಗ, ಗರತಿಯಾಗಿ ಬಾಳು ಗಂಡನೂರಾಗ. ಹೆಣ್ಣಾಗಿ ಹುಟ್ಟಿದಿ ಹೆಣ್ಣಾಗಿ ಹುಟ್ಟಿದಿ ಮನಿಯಾಗ, ಗರತಿಯಾಗಿ ಬಾಳು ಗಂಡನೂರಾಗ. ಮದುವೆಯಾಗಿ ಹೊಂಟಿದಿ ನೀಗ, ಐದು ಮುತ್ತಿನ ಅರ್ಥ ತಿಳಿಬೇಗ, ಮದುವೆಯಾಗಿ ಹೊಂಟಿದಿ ನೀಗ. ಐದು ಮುತ್ತಿನ ಅರ್ಥ ತಿಳಿಬೇಗ, ಬಿಡಿಸಿ ಹೇಳತೀನಿ ತಂಗಿ ಸಭದಾಗ, ಬಿಡಿಸಿ ಹೇಳತೀನಿ ತಂಗಿ ಸಭದಾಗ, ಕೇಳಿ ತಿಳಿದು ಬಾಳು ತಂಗಿ ಮನದಾಗ, ಕೇಳಿ ತಿಳಿದು ಬಾಳು ತಂಗಿ ಭವದಾಗ. ಹೆಣ್ಣಾಗಿ ಹುಟ್ಟಿದಿ, ಹೆಣ್ಣಾಗಿ ಹುಟ್ಟಿದಿ ಮನಿಯಾಗ, ಗರತಿಯಾಗಿ ಬಾಳು ಗಂಡನೂರಾಗ. ಮೊದಲನೆಯ ಮುತ್ತು ತಂಗಿ ಹಣಿ ಮ್ಯಾಲ, ಅದರ ವೇಷ ಐತಿ ಕೆಂಪು ಬಣ್ಣದಾಗ.
ಕಾರ್ಯಕರ್ತರಲ್ಲಿ ವಿನಂತಿ, ದಯವಿಟ್ಟು ಇಲ್ಲಿರತಕ್ಕಂಥ ಸ್ವಯಂ ಸೇವಕರಲ್ಲಿ ವಿನಂತಿ, ಎಲ್ಲ ತಾಯಂದಿರಿಗೆ ಕುಳಿತುಕೊಂಡು ಉಡಿ ತುಂಬತಕ್ಕಂಥ ಕೆಲಸ ಮಾಡಬೇಕು.
ಮೊದಲನೆಯ ಮುತ್ತು ತಂಗಿ ಹಣಿ ಮ್ಯಾಲ, ಅದರ ವೇಷ ಐತಿ ಬಣ್ಣದಾಗ.
ಎಲ್ಲ ಬ್ಲಾಕ್ ನಲ್ಲಿ ಒಂದೇ ಸಾರಿ ಉಡಿ ತುಂಬುವಂತ ಕೆಲಸ ಪ್ರಾರಂಭ ಆಗಬೇಕು.
ಪರಪುರುಷ ನೋಡತಾನ ಭಯದಾಗ, ಪರಪುರುಷ ನೋಡತಾನ ಭಯದಾಗ, ತಡುವಲಾಕ ಹೆದರತಾನ ಮನದಾಗ, ತಡುವಲಾಕ ಹೆದರತಾನ ಮನದಾಗ. ಹೆಣ್ಣಾಗಿ ಹುಟ್ಟಿದಿ, ಹೆಣ್ಣಾಗಿ ಹುಟ್ಟಿದಿ ಮನೆಯಾಗ, ಗರತಿಯಾಗಿ ಬಾಳು ಗಂಡನೂರಾಗ.
ನಿಮ್ಮೆಲ್ಲರಿಗೆ ಹರಿಸಿ ಆಶೀರ್ವದಿಸಲಿಕ್ಕೆ ರಂಭಾಪುರಿ ಪೀಠದ ಮಹಾಸನ್ನಿಧಿಯವರು ಪೂಜ್ಯ ಶರಣಬಸಪ್ಪ ಅಪ್ಪ ಅವರು.
ಎಲ್ಲ ಎಲ್ಲ ಸ್ವಯಂ ಸೇವಕರಲ್ಲಿ ವಿನಂತಿ, ದಯವಿಟ್ಟು ಎಲ್ಲ ಸ್ತ್ರೀ ಈ ವೇದಿಕೆಯಲ್ಲಿ ಬ್ಲಾಕ್ ನಲ್ಲಿರ್ತಕ್ಕಂಥ ಪುರುಷ ಸ್ವಯಂ ಸೇವಕರು ಹಾಗೂ ನಮ್ಮೆಲ್ಲ ಮಹಿಳಾ ಸ್ವಯಂ ಸೇವಕರು ಅಲ್ಲಿರ್ತಕ್ಕಂಥ ತಾಯಂದಿರು ಕುಳಿತುಕೊಂಡು ಆ ಉಡಿ ತುಂಬುವಂತ ಕೆಲಸ ಮಾಡ್ತಾರೆ. ಯಾರೋ ಗಲಾಟೆ ಅವಸರ ಇಲ್ಲ. ನಿಮ್ಮೆಲ್ಲರಿಗೆ ಆಶೀರ್ವಾದ ಅದು ರಂಭಾಪುರಿ ಪೀಠದಿಂದ ಮತ್ತು ಶರಣ ಸಂಸ್ಥಾನದಿಂದ ಏಕಕಾಲಕ್ಕೆ ನೆರವೇರಿತು.
ಎಲ್ಲರೂ ಕುತ್ಕೋಬೇಕು.
ತಾವೆಲ್ಲ ಕುಳಿತುಕೊಂಡು ಸಮಾಧಾನದಿಂದ ಆ ಒಂದು ಉಡಿ ತುಂಬುವಂತ ಕಾರ್ಯವನ್ನು ಮುಗಿಸಿಕೊಂಡು ಹೋಗಬೇಕಾಗಿ ಎಲ್ಲ ಸದ್ಭಕ್ತರಲ್ಲಿ ವಿನಂತಿ.
ಎಲ್ಲರೂ ದಯಮಾಡಿ ಎಲ್ಲರಿಗೆ
ಹಾಗೂ ನಮ್ಮ ಸ್ವಯಂ ಸೇವಕರು ಬಹಳಷ್ಟು ಸಂಯಮದಿಂದ ಅತ್ಯಂತ ಭಕ್ತಿಯಿಂದ ಆ ಕೆಲಸವನ್ನು ನೆರವೇರಿಸಿಕೊಳ್ಬೇಕು.
ಎಲ್ಲರೂ ಕುತ್ಕೋಬೇಕು ಶಾಂತವಾಗಿ. ಎಲ್ಲರೂ
ಈ ವೇದಿಕೆಯ ಮೇಲೆ ಈಗ ಮುತ್ತೈದೆಯರ ಉಡಿ ತುಂಬತಕ್ಕಂತ ಕೆಲಸ ಸಾಂಕೇತಿಕವಾಗಿ ನೆರವೇರಿಸಿದ್ರು. ತಾವೆಲ್ಲ ಒಂದು ಹದಿನೈದು ನಿಮಿಷ ಸಮಾಧಾನದಿಂದ ಉಡಿ ತುಂಬುವಂತ ಕೆಲಸಕ್ಕೆ ಸಹಕರಿಸಬೇಕು.
ಎಲ್ಲರೂ ಉಡುಪಿ
ನಾಲ್ಕು ಐದು ಗಂಟೆಗಳ ಕಾಲ ಕಾಯ್ದಿದ್ರೆ ಒಂದು ಹತ್ತರಿಂದ ಹದಿನೈದು ನಿಮಿಷ ನಮ್ಮ ಈ ಕಾರ್ಯಕ್ಕೆ ಸಹಕರಿಸಬೇಕಾಗಿ ಎಲ್ಲ ತಾಯಂದಿರಲ್ಲಿ ವಿನಂತಿಸಿಕೊಳ್ತೇವೆ.
ಎರಡನೆಯ ಮುತ್ತು ಮೂಗಿನ ತುದಿಯಾಗ, ಐದು ಮುತ್ತು ಇರತಾವಾದರಾಗ.
ಎರಡನೆಯ ಮುತ್ತು ಮೂಗಿನ ತುದಿಯಾಗ ಐದು ಮುತ್ತು ಇರತಾವ ಅದರಾಗ. ನಿನ್ನ ದೃಷ್ಟಿ ಇರಲಿ ಸದಾ ಅದರ ಮ್ಯಾಗ, ನಿನ್ನ ದೃಷ್ಟಿ ಇರಲಿ ಸದಾ ಅದರ ಮ್ಯಾಗ. ಮುಖ ಎತ್ತಿ ತಿರುಗಬ್ಯಾಡ ಮಂದ್ಯಾಗ, ಮುಖ ಎತ್ತಿ ತಿರುಗಬ್ಯಾಡ ಮಂದ್ಯಾಗ. ಹೆಣ್ಣಾಗಿ ಹುಟ್ಟಿದಿ, ಹೆಣ್ಣಾಗಿ ಹುಟ್ಟಿದಿ ಮನೆಯಾಗ, ಗರತಿಯಾಗಿ ಬಾಳುವಂಡ ನೂರಾಗ.
ಎಲ್ಲರೂ ಶಾಂತವಾಗಿ ಪ್ರಸಾದ ಅಭಿಷೇಕ ಪಡ್ಕೋಬೇಕು.
ಉಡಿ ತುಂಬುವ ಕಾರ್ಯ ಹಂಗೆ ನಡೀಲಿವ, ಉಡಿ ತುಂಬುವ ಕಾರ್ಯಕ್ರಮ ಹಂಗೆ ನಡೀತಾ ಇರ್ಲಿ.
ಮೂರನೆಯ ಮುತ್ತು ತಂಗಿ ಕೊರಳಾಗ, ಅತ್ತೆಯ ಮನೆ ಕಷ್ಟ ನಿನಗ ಬಾದಾಗ. ಮೂರನೆಯ ಮುತ್ತು ತಂಗಿ ಕೊರಳಾಗ, ಅತ್ತೆಯ ಮನೆ ಕಷ್ಟ ನಿನಗ ಆದಾಗ. ಕುತ್ತಿಗೆಗೆ ಬರುವ ತನಕ ತಾಳು ಮನದಾಗ, ಕುತ್ತಿಗೆಗೆ ಬರುವ ತನಕ ತಾಳು ಮನದಾಗ. ತಾಳಿ ಕಟ್ಟ ತಾರ ತಂಗಿ ಕೊರಳಾಗ, ತಾಳಿ ಕಟ್ಟ ತಾರ ತಂಗಿ ಕೊರಳಾಗ.
ಎಲ್ಲ ತಾಯಂದರಿಗೆ ಎಲ್ಲ ತಾಯಂದರಿಗೆ
ನಾಗಿ ಹುಟ್ಟಿದಿ, ನಾಗಿ ಹುಟ್ಟಿದಿ ಮನೆಯಾಗ, ಗರತಿಯಾಗಿ ಬಾಳು ಗಂಡ ನೂರಾಗ.
ಹಲೋ ಮೈಕ್ ಹಲೋ ಎಲ್ಲ ತಾಯಂದರಲ್ಲಿ ಮನವಿ, ತಾವು ಯಾರೂ ಸಹಿತ.